ಅಲ್ಲೇ ಮೂವತ್ತೊಂದು ಕೊಡ್ತಾರೆ ಸರ್.
ಮೂವತ್ತೊಂದು ಸಾವಿರದ ಒಂದು ಐದು ರೂಪಾಯಿ.
ಸಹಾಯಧನ ಐದು ರೂಪಾಯಿ, ಮೂವತ್ತಾರು ರೂಪಾಯಿ ಮೂವತ್ತಾರು ರೂಪಾಯಿ ಹೋಗ್ತೀವಿ ಸರ್.
ಟೋಟಲ್ ಮೂವತ್ತಾರು ರೂಪಾಯಿ ನಿಮಗೆ ಬೀಳುತ್ತೆ ಅನ್ನಂಗೆ ಆಯ್ತು. ಹಾಂ,
ಸರ್ ಮೂವತ್ತೊಂದು ರೂಪಾಯಿದಂಗೆ ನಲ್ವತ್ತು ಲೀಟ್ರಿಗೆ ಎಷ್ಟು ಆಯ್ತು ನೋಡಿ, ಡೈಲಿ ಎಂಬತ್ತು ಲೀಟ್ರ್ ಆಗ್ತದೆ.
ಟೋಟಲ್ ಒಂದು ತಿಂಗಳಿಗೆ ಎಂಬತ್ತಾರು ಸಾವಿರ ನಾಲ್ಕುನೂರು ರೂಪಾಯಿ ಆಗುತ್ತೆ ರೀ.
ಅರ್ಧ ಮೇಸಂಗಿ ಥರ ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು.
ಹ್ಞೂ ರೀ.
ಮೇಯ್ಸ್ಲಿಲ್ಲ ಅಂದ್ರೆ ಮೇಯ್ಸಿದ್ರೆ ಮೇವು ಮೇನಲ್ಲ, ಫುಡ್ ಮೇನ್.
ಹ್ಞೂ ರೀ. ಹ್ಞೂ ರೀ.
ನಾಲ್ಕು ಆಕಳಿಗೆ ವರ್ಷ ಇಪ್ಪತ್ತೈದು ಗಾಡಿ ಗೊಬ್ಬರ, ಐದು ಸಾವಿರ ರೂಪಾಯಿ ಗಾಡಿ ಕೊಡ್ತೀವಿ ನಾವು, ಒಂದ್ ಲಕ್ಷ ರೂಪಾಯಿ ಆಗುತ್ತೆ.
ಗೊಬ್ಬರ ಹೋಯ್ತು. ವರ್ಷ ಇಪ್ಪತ್ತೈದು. ಓಹೋ, ಅದೇ ಒಂದು ಲಕ್ಷ ರೂಪಾಯಿ ಆಗುತ್ತೆ ರೀ.
ನಾವ್ ಒಬ್ನೇ ನಾಲ್ಕು ಆಕಳಕ್ಕಿಂತ ಜಾಸ್ತಿ ಮೇಂಟೈನ್ ಆಗಲ್ಲ, ಮೇಂಟೈನ್ ಮಾಡ್ಬೋದು.
ಮಾಡ್ಬೋದು.
ಇವಾಗ ಒಬ್ನೇ ಮಗ ಇರೋದ್ ಹೆಂಗ, ನಾಲ್ಕು ಮಂದಿ ಮಕ್ಳು ಇರೋದ್ ಹೆಂಗ?
ಹೌದು. ಈಗ
ಇವಾಗ ನಲ್ವತ್ತು ಸಾವಿರ ರೂಪಾಯಿ ಪಗಾರ ಯಾರು ತಗೊಂತಾರ? ಯಾರು ಇಂಜಿನಿಯರ್ ಇರ್ಬೇಕಾತ್ ಮನುಷ್ಯ, ಎಂಡಿ ಪಂಡಿ ಹಚ್ಕೋಬೇಕು.
ಹೌದು ಹೌದು.
ನನ್ಗೆ ಎಂಡಿ ಹತ್ಬಾರ್ದು, ಅದು ಹತ್ಬಾರ್ದು, ಇದು ಹತ್ಬಾರ್ದು.
ಎವರೇಜ್ ಆಗಿ ಒಂದ್ ತಿಂಗ್ಳು ಎಷ್ಟು ಲಾಭ ತಗೊಂತೀರಂತ?
ಇವಾಗ ಸರ್ ನಾವು ನಾಲ್ಕು ಆಕಳಿಗೆ ಸರ್ ನಲ್ವತ್ತು ಲೀಟರ್ ಜಾಸ್ತಿ ಆಗ್ತದೆ, ನಲ್ವತ್ತು ಲೀಟರ್ ಜಾಸ್ತಿ ಒಂದೊಂದ್ ದಿನ ಕಮ್ಮಿ ಆಗ್ತದೆ. ನಾ ಹೇಳಿದ್ನಲ್ಲ ಸರ್ ಒಂದೇ ಸೇಮ್ ಹಿಂಡಲ್ಲ ಅಂತ.
ಹೌದು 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 ಹೌದು.
ನಲ್ವತ್ತು ಲೀಟರ್ ಎವರೇಜ್ ಹಿಡಿ ಸರ್, ನಲ್ವತ್ತು ಲೀಟರ್ ಆಗ್ತದೆ ಸರ್ ಒನ್ ಡೇ ನಾಲ್ಕು ಆಕಳಿಗೆ ಸರ್.
ಹ್ಞೂ ಹ್ಞೂ ರೀ. ನಾಲ್ಕು ಎಕರೆ ನಲ್ವತ್ತು ಲೀಟ್ರ್ ಆಗ್ತೈತೆ ರೀ ಒಂದ್ ದಿನಕ್ಕೆ.
ಹಾಂ ಸರ್. ಇವಾಗ ಅವು ಗಬ್ಬದ ಸರ್, ಅವು ಎರಡು ಗಬ್ಬದ ಸರ್, ಕಮ್ಮಿ ಮಾಡ್ಯಾವ ಸರ್ ಅವು.
ಒಂಚೂರು ಕಡಿಮೆ ಮಾಡ್ಯಾರ. ಹಾಂ, ಪರವಾಗಿಲ್ಲ.
ಹಾಂ ಹಾಂ ರೀ.
ಈಗ ಅಲ್ಲಿ ಡೈರಿಲಿ ಒಂದು ಲೀಟ್ರಿಗೆ ಏನು ಕೊಡ್ತಾರೆ ರೇಟ್?
ಹಾಂ, ಅಲ್ಲೇ ಮೂವತ್ತೊಂದು ಕೊಡ್ತಾರೆ ಸರ್.
ಮೂವತ್ತೊಂದು ಸಾವಿರದ ಒಂದು ಐದು ರೂಪಾಯಿ.
ಸಹಾಯಧನ ಐದು ರೂಪಾಯಿ, ಮೂವತ್ತಾರು ರೂಪಾಯಿ ಮೂವತ್ತಾರು ರೂಪಾಯಿ ಹೋಗ್ತೀವಿ ಸರ್.
ಟೋಟಲ್ ಮೂವತ್ತಾರು ರೂಪಾಯಿ ನಿಮಗೆ ಬೀಳುತ್ತೆ ಅನ್ನಂಗೆ ಆಯ್ತು. ಹಾಂ, ಈಗ ನಲವತ್ತು ಲೀಟ್ರ್ ಹಾಲು ಅಂದ್ರೆ ಒಂದು ತಿಂಗ್ಳು ಎಷ್ಟಾಗುತ್ತೆ ಸರ್ ಪೇಮೆಂಟ್ ನಿಮ್ಗೆ ಅಲ್ಲಿ?
ಹೆಂಗನ್ ಸರ್
ಅಲ್ಲಿ ನಿಮ್ಗೆ ತಿಂಗಳ ತಿಂಗಳು ಎಷ್ಟೆಷ್ಟು ಆಗುತ್ತೆ ಅದ್ರ ಬಗ್ಗೆ ಹೇಳ್ತೀನಿ. ಹಿಂದೇನಾಗಿರ್ತಲ್ಲ ಸ್ಯಾಲ್ರಿ, ಅದ್ರ ಬಗ್ಗೆ ಹೇಳ್ಬಿಡಿ ಸರ್. ಹಾಂ, ತಿಂಗಳ ತಿಂಗಳು ಏನೇನಾಗಿತ್ತು, ಹಿಂದೆ ಏನಾಗಿತ್ತು ಅದ್ರ ಬಗ್ಗೆ ಹೇಳ್ಬಿಡಿ.
ಸ್ಯಾಲ್ರಿ ಬಗ್ಗೆ? ಹಾಂ ಸರ್, ಮೂವತ್ತೊಂದು ರೂಪಾಯಿದಂಗೆ ನಲ್ವತ್ತು ಲೀಟ್ರಿಗೆ ಎಷ್ಟು ಆಯ್ತು ನೋಡಿ, ಡೈಲಿ ಎಂಬತ್ತು ಲೀಟ್ರ್ ಆಗ್ತೈತೆ ಸರ್.
ಡೈಲಿ ಎಂಬತ್ತು ಲೀಟ್ರ್, ಮುಂಜಾನೆ ನಲ್ವತ್ತು, ಸಂಜೆ ಎಂಬತ್ತು.
ಹಾಂ ಸರ್. ಹಾಂ ಸರ್.
ಮೂವತ್ತೈದು ರೂಪಾಯಿ, ಐದು ರೂಪಾಯಿ ಸಾವಿರ ಹಿಡಿದು ಬಿಡೋದು.
ಹಾಂ, ಮೂವತ್ತಾರು ರೂಪಾಯಿ ಸರ್.
ಮೂವತ್ತಾರು ಲೀಟ್ರ್, ಮೂವತ್ತಾರು ಎಂಟು ಎಂಬತ್ತು ಲೀಟ್ರ್ ಏನ್ರಿ?
ಹಾಂ ಹಾಂ, ಎಂಬತ್ತು ಲೀಟ್ರ್ ಸರ್.
ಮುಂಜಾನೆ ನಲ್ವತ್ತು ಲೀಟ್ರ್, ಸಂಜೆ ನಲ್ವತ್ತು ಲೀಟ್ರ್, ಎಂಬತ್ತು.
ಹಾಂ ಸರ್.
ಹಾಂ, ಟೋಟಲ್ ಒಂದು ತಿಂಗಳಿಗೆ ಎಂಬತ್ತಾರು ಸಾವಿರ ನಾಲ್ಕುನೂರು ರೂಪಾಯಿ ಆಗುತ್ತೆ ರೀ.
ಹಾಂ, ಎಂಬತ್ತಾರು ಸಾವಿರ ನಾಲ್ಕುನೂರು ರೂಪಾಯಿ ಆಗುತ್ತೆ ಸರ್.
ಹಾಂ, ಎಂಬತ್ತು ಅಂದ್ರೆ ಒಂದು ಚೂರು ಹೆಚ್ಚು ಕಡಿಮೆ ಮಾಡಿದ್ರು ಕೂಡ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ
ಹಾಂ ಹಾಂ ಸರ್, ಇದು ಎಂಬತ್ತು ಸಾವಿರದ ನಾಲ್ಕುನೂರು ರೂಪಾಯಿ. ಇದು ನಮಗೂ ಅಷ್ಟು ಉಳಿಯಲ್ಲ ಸರ್.
ಎಂ ಹ್ಞೂ ರೀ.
ಹಾಂ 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 ಸರ್.
ಹೆಂಗೆ ಈಗ ಎಂಬತ್ತಾರು ಸಾವಿರ ಆಗುತ್ತೆ ರೀ. ಎಂಬತ್ತಾರು ಸಾವಿರಲ್ಲಿ ಎಷ್ಟು ಖರ್ಚು, ಎಷ್ಟು ಲಾಭ?
ಅರ್ಧ ಖರ್ಚಾಗತ್ತೆ ಸರ್, ಅರ್ಧ ಖರ್ಚಾಗತ್ತೆ ಸರ್.
ಹ್ಞೂ ರೀ.
ನಾವು ಎಷ್ಟೇ ಮೇಯ್ಸಿದ್ರು, ನಾವು ಎಷ್ಟು ಮೇಯ್ಸಿದ್ರೆ ಇಷ್ಟೇ ಹಾಲು ಕೊಡ್ತಾರೆ, ಜಾಸ್ತಿ ಮೇಯ್ಸಿದ್ರೆ ಜಾಸ್ತಿ ಹಾಲು ಕೊಡ್ತಾರೆ.
ಹ್ಞೂ ರೀ. ಓಹೋ.
ಅರ್ಧ ಅದಕ್ಕೆ ಆ್ಯಕ್ಚುಲಿ ಮಾಡೋರಿಗೆ ಹೇಳ್ತೀನಿ, ಅರ್ಧ ಮೇಸಂಗಿ ಥರ ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು.
ಹ್ಞೂ ರೀ. ಹ್ಞೂ ರೀ.
ನನಗೆ ಅಷ್ಟು ನನಗೆ ಬೇಕಂತಂದ್ರೆ ಅದು ನಾ ಗಬ್ಬಾಗಿ ಎಂಟು ತಿಂಗಳ ತನಕ ಹಿಂಡ್ತದಂತ ಹಂಗೆ ಎರಡು ತಿಂಗಳು ಹಿಂಡಲ್ಲ, ನಾಲ್ಕು ತಿಂಗಳು ಹಿಂಡಿ ಒದ್ಕೊಂಡ್ಬಿಡ್ತೈತೆ ಅದು.
ಮಾಡಕ್ ಹೋಗ್ಬಾರ್ದು.
ಮೇಯ್ಸ್ಲಿಲ್ಲ ಅಂದ್ರೆ, ಮೇಯ್ಸಿದ್ರೆ ಜಾಸ್ತಿ ಹಿಂಡ್ತದ.
ಹ್ಞೂ ರೀ.
ಹಾಂ ಹಾಂ
ಮೇಸರಿ ಜಾಸ್ತಿ ಆಡೈತಿ. ಇಲ್ಲಂತಂದ್ರೆ ಅದೇ ನೀವು ಹೇಳ್ದಂಗೆ ಐದು ತಿಂಗಳು ಹೊತ್ಕೊಂಡ್ಬಿಡ್ತೈತೆ ಅದು.
ಹಾಂ ಐದು ತಿಂಗಳು ಒದ್ಕೊಂಡ್ಬಿಡ್ತದ. ಹಂಗೆ ಮೇಯ್ಸ್ಲಿಲ್ಲ ಅಂದ್ರೆ ಏ ಹಿಂಡ್ತೈತಿ ಬಿಡೋದು, ಮೇವ್ ಹಾಕಿದ್ರೆ ಹಿಂಡ್ತೈತಿ ಅಂತಂದ್ರೆ ಮೇವ್ ಹಾಕಿದ್ರಂತೂ ಹಿಂಡಲ್ಲ ಅದು.
ಹ್ಞೂ ರೀ. ಹಿಂಡಲ್ಲ.
ಹಾಂ ಹಾಂ, ನೀನು ಅದಕ್ಕೆ ಆಕಳಿಗೆ ಮೇವು ಮೇನಲ್ಲ, ಫುಡ್ ಮೇನ್.
ಮೇನಾಗಿ ಈ ಥರ ಫುಡ್ಗಳು ಹಾಕಿದ್ರೇನೆ ಹಿಂಡದು. ಹ್ಞೂ ರೀ. ಓಹೋ, ನಾವು ಮೇನ್ ಎಷ್ಟು ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಫುಡ್ ಎಷ್ಟು ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್.
ಹಾಂ ಹಾಂ, ನೀ ಮೇವು ಹಾಕ್ಲಿಕ್ಕೂ ನಡೀತ, ನೀ ಸುಮ್ ಯಾವಾಗಾರು ಸ್ವಲ್ಪ ಮೇವು ಹಾಕಿದ್ರೆ ನಡೀತಾ, ಫುಡ್ ಮಾತ್ರ ಬೇಕು ಅದಕ್ಕೆ.
ಹ್ಞೂ ಹಾಂ ಹಾಂ. ಅಂದ್ರೆ ಎಂಬತ್ತಾರು ಸಾವಿರ ರೂಪಾಯಿ ಐತಲ್ರಿ, ಎಂಬತ್ತಾರು ಸಾವಿರ ಮೂವತ್ತು ಸಾವಿರ ಮೇ ಬೇಕ್ರಿ ಇದಕ್ಕೆ.
ಹಾಂ ಹಾಂ ಹಾಂ, ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಅಂತ ಬೇಕು.
ಬೇಕ್ರಿ.
ಹಾಂ ಹಾಂ, ಅರ್ಧ ಕಡೆ ಉಳಿತೈತೆ, ಮತ್ತೆ ನಮ್ಮ ಗೊಬ್ಬರ ಆಗತ್ತೆ.
ಮೂವತ್ತೈದು ಸಾವಿರ ಹೋಗ್ತೀರಿ, ಅರ್ಧ ಈ ಕಡೆ ಉಳಿತೀರಿ ಅನ್ನಂಗೆ ಆತ್ರಿ. ಹಾಂ ಹಾಂ.
ಹಾಂ, ನಾಲ್ಕು ಆಕಳಿಗೆ ವರ್ಷ ಇಪ್ಪತ್ತೈದು ಗಾಡಿ ಗೊಬ್ಬರ ಆತ.
ಗೊಬ್ಬರ ಉಳಿತು ವರ್ಷ ಇಪ್ಪತ್ತೈದು ಗಾಡಿ.
ಹಾಂ, ಐದು ಸಾವಿರ ರೂಪಾಯಿ ಗಾಡಿ ಕೊಡ್ತೀವಿ ನಾವು, ಯಾವುದೇ ಒಂದು ಲಕ್ಷ ರೂಪಾಯಿ ಆಗತ್ತೆ.
ಓಹೋ, ಅದೇ ಒಂದು ಲಕ್ಷ ರೂಪಾಯಿ ಆಗುತ್ತೆ ರೀ.
ಹಾಂ
ಗುರು, ಒಂದ್ ಹೇಳೋದೇನಪ್ಪ ಅಂತಂದ್ರಿ, ಇವಾಗ ಎಂಬತ್ ಲೀಟರ್ ಹಾಲಾಗುತ್ತೆ ಹೇಳ್ರಿ ಒಂದ್ ದಿನಕ್ಕ.
ಹಾ.
ಎಂಬತ್ ಲೀಟರ್ ಹಾಲಲ್ಲಿ ಎಂಬತ್ತಾರು ಸಾವಿರ ಆಗುತ್ತೆ. ಎಂಬತ್ತಾರು ಸಾವಿರ ನಿಮ್ಗೆ ಹೆಚ್ಚು ಕಡಿಮೆ ಅಂದ್ರೆ ಒಂದ್ ನಲವತ್ತೈದು ಸಾವಿರ ಹೇಳ್ತೀರಿ ಅಷ್ಟೇ.
ಹಾ ಹಾ.
ನೀವ್ ಹೇಳ್ತೀರಾ ನಲವತ್ತೈದು ಐವತ್ತು ಸಾವಿರ ಹೇಳ್ಕರಿ, ಐವತ್ತು ಸಾವಿರ ಹೇಳ್ಬೋದಲ್ರಿ?
ಹಾ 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 ರೀ. ಹಾ, ಐವ ಐವತ್ತು ಸಾವಿರ ಉಳಿಯಲ್ರಿ, ನಲ್ವತ್ತು ಸಾವಿರ ಉಳಿತಾವ. ಅಂದ್ರ ಒಟ್ಟು ಸೇಮ್ ಹಿಂಡಾಗ ನಲ್ವತ್ತು ಸಾವಿರ ಉಳಿತಾವ.
ನಲವತ್ತು.
ಇವಾಗ ಸೇಮ್ ಹಿಂಡ್ತಾರಲ್ಲ, ಒಂದು ಕಮ್ಮಿ ಹಿಂಡ್ತಿರ್ತದ ಒಂದು.
ಓಹೋ. ಹಾ ಹಾ. ಹೆಚ್ಚು ಹೇಳ್ತೀರ ಸರ್.
ಇವಾಗ ಇದು ಇದೈತೆ, ಅದು ಗಬ್ಬ ಐತೆ.
ಹಾ ಹಾ.
ಅಂದ್ರೆ ಒಟ್ಟು ಸೇಮ್ ಇದ್ದಾಗ ಅಷ್ಟು ಉಳಿತೈತೆ.
ಓಹೋ.
ಹಾ ಓ ಹಾ.
ಅಂದ್ರೆ ಐದಾರು ತಿಂಗಳ, ಐದ್ ತಿಂಗಳ, ಆರು ತಿಂಗಳ, ಐದ್ ತಿಂಗಳ ಅದಾದ್ಮೇಲೆ ಮತ್ತೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಲೆಕ್ಕ ಆಯ್ತು ನೀವು ಹೇಳೋ ಲೆಕ್ಕಕ್ಕೆ.
ಹ್ಮ್ ಹ್ಮ್ ಅಷ್ಟೇ. ಹಾ, ಕಡಿಮೆನ ಆಗುತ್ತಾ ಅಂದ್ರೆ. ಹಾ.
ಸೊ ಪರವಾಗಿಲ್ಲ, ರಿಯಾಲಿಟಿ ಹೇಳ್ತಿದ್ರೆ ಅಣ್ಣವ್ರು ಸ್ವಲ್ಪ ಕೇಳ್ಕೊಂಬಿಡಿ. ಮೋಸ್ಟ್ಲಿ ಏನ್ ಹೈನುಗಾರಿಕೆಯಲ್ಲಿ ಏನ್ ಬೇಕು ಏನ್ ಬೇಡ ಅಂತ ಅವ್ರ ಹೇಳ್ತಾರೆ. ಫುಡ್ ಅಂತೂ ಹಾಕ್ಲೇಬೇಕು, ಹಾಕ್ತಿದ್ರು ಒಂದೊತ್ತು ಅದಕ್ಕೆ ಮೇವ್ ಹಾಕ್ದಿದ್ರೆ ಪರವಾಗಿಲ್ಲ, ಫುಡ್ ಹಾಕ್ಲೇಬೇಕಂತ ಹೇಳ್ತಾ ಇದಾರೆ. ಆ ಸರ್, ಈಗ ಏನಪ್ಪಾ ಅಂತಂದ್ರೆ ಈಗ ಡೈರಿ ಮಾಡ್ಬೋದು ಒಟ್ಟಿನಲ್ಲಿ, ಅದಕ್ಕೆ ನಿಂದಕ್ಕೆ ನಂಗಿದ್ರೆ ಮಾಡ್ಬೋದು ಅನ್ನಂಗೆ ಹೇಳ್ತೀನಿ ನಿಮ್ಮ ಅನಿಸಿಕೆ.
ಹಾ, ಮಾಡು. ಹಾ.
ಈಗ ನೀವು ಜಾಸ್ತಿ ಮಾಡಕ್ ಹೋಗೋದು ಇಷ್ಟೇ ಮಾಡ್ತೀರಿ ಇಷ್ಟೇ.
ಏ, ನಾವು ಇಷ್ಟೇ, ನಾವು ಒಬ್ರೇ ಮಾಡೋದು, ಒಬ್ರೇ.
ಬೈ ಚಾನ್ಸ್ ಆಗಿ ಒಂದಿಬ್ರು ಇರ್ತೀನಿ ಅನ್ನಂಗಿದ್ರೆ ಏನಾದ್ರು ದೊಡ್ಡ ದೊಡ್ಡದಾಗಿ ಮಾಡ್ಬೇಕು ಆಸೆ ಏನಾರು ಐತಿ ಅಂದ್ರೆ ನಿಮ್ಗೆ? ದೊಡ್ಡದಾಗಿ ಮಾಡ್ಬೇಕು
ನಮ್ಗೆ ಆ- ನಮ್ಮ ಹೊಲ್ದಾಗ ಮಾಡೋದಾಗಲ್ಲ, ಹೊಲ್ದಾಗ ಕೆಲ್ಸ ಇರ್ತಾವ್ರಿ.
ಹೊಲ್ದಾಗೆ.
ಇವಾಗ ಇವನ್ ಮಾಡ್ಕೊಂಡ ಇದ್ರ ಮ್ಯಾಗ ಕುಂತಿರಲ್ರಿ ನಾವು.
ಹ್ಮ್. ಓಹೋ.
ಹೊಲ್ದಾಗ ಕೆಲ್ಸ ಇರ್ತಾವ್ರಿ.
ಎಷ್ಟು ಎಕರೆ ಐತ್ರಿ ಮತ್ತೆ ಹೊಲ?
ನಮ್ದು ಎಂಟ್ ಎಕರೆ ಕಬ್ಬ ಐತಿ ಸರ್. ಹಾ ಸರ್, ಮತ್ತೆ ಅದಕ್ ನೀರ್ ಬಿಡೋದು ಎಲ್ಲಾ ನೋಡ್ಕೋಬೇಕು.
ಓ, ಕಬ್ಬು ಮೆಂಟೆ
ಬರೀ ಇವನ್ನ ನೋಡ್ಕೊಂಡ್ರ ಆಗಲ್ಲ.
ಆಗಲ್ರಿ, ಎರಡು ನೋಡ್ಕೊಂತ ಹೋಗ್ಬೇಕು.
ಹಾ ಹಾ.
ಹಾ, ಎರಡ್ ಎತ್ತು ಅದಾವ, ಅದಾದ್ಮೇಲೆ ಇದು ಫಾರ್ಮ್ ಐತೆ, ಎಲ್ಲ ಮೇಂಟೈನ್ ಮಾಡ್ಕೊಂಡ್ ಹೊಂಟಿರಿ.
ಹಾ ರೀ. ಹಾ ರೀ. ಹಾ.
ಅಣ್ಣ ಒಬ್ರ ಅವ್ರ
ಅವ್ರ ಒಕ್ಕಲ್ತನ ಮಾಡ್ತಾರೆ ನಮ್ಮಣ್ಣ, ನಾನು ಇವನ್ ಮೇಸ್ತೇನ್ರಿ. ಅಂದ್ರ ಅವ್ರಿಗೆ ಕೈಯಾಗ ಹೆಲ್ಪ್ ಆತಿರ್ತೇನ್ರಿ ಹೋಗಿ.
ಅವಾಗ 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 ಈಗ ಈಗ ಯಾಕೆ ನಿಮ್ಗೆ ಈಗ ಇದನ್ನೇ ದೊಡ್ಡದಾಗಿ ಮಾಡಮಂತ ಯಾಕೆ ವಿಚಾರ ಮಾಡ್ತಿಲ್ಲ ಗುರು ನೀವು?
ಹಾ, ಇದ್ರ ಇವ್ಕರ್ ಕೆಲಸ ಮಾಡಿ ಅವ್ರ ತಲೆ
ಅಲ್ಲಿ ಹೊಲ ಇದ್ದಿದ್ ಹೊಲ ಇದ್ದಿದ್ದಕ್ಕೆ ಸುಮ್ನೆ ಯಾಕಂತ.
ವಿಚಾರ ಮಾಡಕೇನ್ ಸರ್? ಹಾ. ಇಲ್ಲ ಇಲ್ಲ, ನಾ ನಾವು ಅವ್ರ ನಮ್ಮ ಮನ್ಯಾಗ ಯಾರೋ ಬರಲ್ಲ. ಅವ್ರ ಅವ್ರು ಅವ್ರಿಗೆ ಕೆಲಸ ಜಾಸ್ತಿ.
ಓ, ಜಾಸ್ತಿ
ಇವಾಗ ನಾವ್ ಒಬ್ನೇ ನಾವ್ ಒಬ್ನೇ ನಾಲ್ಕು ಆಕಳಕ್ಕಿಂತ ಜಾಸ್ತಿ ಮೇಂಟೈನ್ ಆಗಲ್ಲ. ಮೇಂಟೈನ್ ಮಾಡ್ಬೋದು, ಉ- ಉಪವಾಸ ಕೆಡವಾಗತ್ತದ ಈ.
ಮಾಡ್ಬೋದು, ಬಟ್ ಅಲ್ಲಿ ಯಾರಿಲ್ಲ ಸುಮ್ನೆ ಬೇಡ ಅಂತ ನೀವೇ ಬಿಟ್ಬಿಟ್ಟಿದ್ರ.
ಹಾ ಹಾ. ಇವಾಗ ಒಬ್ನೇ ಮಗ ಇರೋದ್ ಹೆಂಗ, ನಾಲ್ಕ್ ಮಂದಿ ಮಕ್ಳು ಇರೋದ್ ಹೆಂಗ?
ಹೌದೌದು.
ಹಾ
ನಾಲ್ಕು ಜನ ಇದ್ರೆ ಸಿಕ್ಕಾಪಟ್ಟೆ ದೊಡ್ಡದಾಗಿ ಮಾಡ್ಬೋದು.
ಹಾ.
ಒಬ್ನ ಇದ್ದಾಗ ಅವ್ನಿಗೆ ಏಟ್ ಬೇಕು ಅಟ್ ಮಾಡ್ಕೊಂಡು ಹೋಗ್ಬಿಡ್ತಾನೆ ಅಷ್ಟೇ, ಪರವಾಗಿಲ್ಲ.
ಹಾ ಹಾ. ಅಲ್ಲ, ಜೀ- ಜೀವನ ನೆಮ್ಮದಿ ಆತ. ನನ್ ಪಗಾರ ಬರ್ತೈತಲ್ರಿ ಎಲ್ರು ಅದ್ರಾಗ.
ಬರ್ತೀರಿ ಬರ್ತೀರಿ ಬರ್ತೀರಿ.
ಹಾ.
ಈಗ
ಇವಾಗ ನಲ್ವತ್ ಸಾವಿರ ರೂಪಾಯಿ ಪಗಾರ ಯಾರು ತಗೊಂತಾರ? ಯಾರು ಇಂಜಿನಿಯರ್ ತಗೊಳಲ್ಲ.
ಏ, ಯಾರು ತಗೊಳ್ರಿ ಸರ್ಕಾರ ನೌಕರದಾನಿಗೆ ಅದೇ ಪಿ ಸಿ ಇದ್ದವ್ರಿಗೆ ಅಷ್ಟೇ ಇಪ್ಪತ್ತು.
ಹಾ
ನಾನ್ ನೋಡಿದ ಪ್ರಕಾರ ನಲವತ್ತು ಸಾವಿರ ಹೇಳ್ತಾರೆ.
ಹಾ.
ಪಿ ಎಫ್ ಕಟ್ಟಾಗಿ ಅಷ್ಟೇ ಒಂದು ಮೂವತ್ತೈದು ಮೂವತ್ತೆರಡು ಇರ್ತೀರಿ.
ಇನ್ನೊಂದು ಇದಕ್ಕ ಸ್ವಲ್ಪ ಗಲೀಜ್ ಇರ್ಬೇಕಾತ್ ಮನುಷ್ಯ, ಎಂಡಿ ಪಂಡಿ ಹಚ್ಕೋಬೇಕು.
ಹೌದೌದು,
ನನ್ಗೆ ಎಂಡಿ ಹತ್ಬಾರ್ದು, ಅದು ಹತ್ಬಾರ್ದು, ಇದು ಹತ್ಬಾರ್ದು, ಕೆಲ್ಸ ಆಗಲ್ಲ.
ಆಗಲ್ರಿ ಅದ್ ಮಾಡೋದು.
ಹಾ ಹಾ.
ಸೊ ಏನೋ ಒಂದ್ ಏನಪ್ಪಾ ಅಂತಂದ್ರೆ ಇದನ್ನ ಈಗ ಕೆಲವೊಂದಿಷ್ಟು ಜನ ಅಂತಾರೆ, ಒಂದು ಗಂಡ ಹೆಂಡತಿ ಮಕ್ಳು ನಿಂತ್ಕೊಂಡು ನಾವ್ ಇದೇ ಮಾಡ್ಕೊಂಡು ಹೋಗ್ತೀವಪ್ಪ, ನಾವು ಮುಂದೆ ಒಂದು ನಾವ್ ಒಂದ್ ಹತ್ತು ಮಾಡ್ಕೊಂಡು ಹೋಗ್ತೀವಿ ಅನ್ನೋದ್ರ ಏನ್ ಹೇಳ್ತೀರಾ ಸರ್?
ಹಾ. ಗಂಡ ಹೆಂಡತಿ ಇಬ್ರು ಇದ್ರ ಆರ್ ಮಾಡ್ಬೋದು.
ಹ್ಮ್.
ಆರ್ ಮಾಡ್ಬೋದು.
ಆರ್ ಆರ ಮಾಡ್ಕೊಂಡು ಹೋಗ್ಬೋದು.
ಹಾ ಹಾ. ಇವಾಗ ನೀವ್ ಹೇಳ್ತೀರಿ ಸರ್ ಹತ್ತು ಹನ್ನೆರಡು ಹಿಂಗ್ ಜಾಸ್ತಿ ಮಾಡಿದಾರ ಅಂತ ಅಂತೀರಿ.
ಹಾ ಹಾ, ರೈಟ್ ರೈಟ್.
ಜಾಸ್ತಿ ಆದ್ರ ಅವ್ರು ಎಷ್ಟ್ ನೀವು ಮ- ನೋಡಿರಿ, ಹತ್ತು ಆಕಳ ಹಾಕಿರಿ, ಅವ್ರು ಹತ್ತು ಆಕಳ ಮಾಡ್ಯಾರಲ್ರಿ, ಅವ್ರಿಗೆ ಹೊಸ್ದಾಗಿ ತಂದಾರ ಆಕಳ. ಹಾ ರೀ, ಅದು ಅವ್ರು ಎಷ್ಟ್ ಹಾಕ್ತಾರ ಸರ್? ಇವಾಗ ಹೊಸ ಇನ್ನ ಅದ ಅದ ಸರ್, ಬರ್ಬರ್ತ ಬರ್ಬರ್ತಾ ಕಮ್ಮಿ ಆಗುತ್ತೆ ಸರ್. ಇವು ಬರ್ಬರ್ತಾ ಕಮ್ಮಿ ಆಗಲ್ಲ ಸರ್.
ಓಹೋ. ಹಾ.
ಇವು ಎಷ್ಟಿದ್ದು ಅಷ್ಟೇ ಇರ್ತಾವ, ಅಂದ್ರೆ ಜ- ಅಷ್ಟೇ ಮೇಸ್ತಿರ್ತೀವಿ.
ಇಷ್ಟ್ ಅಷ್ಟೇ ಇರ್ತೈತಿ ಇವ್ರು.
ಹಾ ಹಾ. ಈಗ ಅವು ಹೊಸ ಏರ್ ಇರ್ತಲ್ಲ ಸರ್, ಜಾಸ್ತಿ ಮೇಸ್ತಿರ್ತಾರ, ಬರ್ಬರ್ತ ಬರ್ಬರ್ತಾ ಕಮ್ಮಿ ಮಾಡಿಬಿಡ್ತಾರ ಅವಕ್ಕ.
ಓ, ಅದು ಎಷ್ಟು?
ಹಾ. ಈಗ ನಾ ಹತ್ತು ಮಂದಿಗೆ ದುಡ್ದು ಹಾಕದ್ ಹೆಂಗ, ಇಬ್ರಿಗೆ ದುಡ್ದು ಹಾಕದ್ ಹೆಂಗ?
ಹೌದು.
ಈಗ ಒಬ್ಬ ಮನುಷ್ಯ ನಾಲ್ಕುನೂರು ರೂಪಾಯಿ ಪಗಾರ ತರ್ತಾನಂತಂದ್ರ ಹತ್ತು ಮಂದಿಗೆ ಉಣ್ಸೋದ್ ಹೆಂಗ, ಇಬ್ರಿಗೆ ಉಣ್ಸೋದ್ ಹೆಂಗ?
ಹೌದ್ರಿ, ಬರೋಬರ್. ಇಬ್ರಿಗೆ ಉಣ್ಸೋದು
ಒಬ್ಬ ದುಡ್ದು ಹತ್ತು ಮಂದಿ ಸಾಲ.
ಹಾ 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 ಹ್ಮ್ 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 ಅಂದ್ರೆ ಇವು ಚ ನಾ ಎಷ್ಟು ಮೇಸ್ತೀವಿ ಅಷ್ಟು ಇದು.
ಸಿಕ್ಕಾಪಟ್ಟೆ ಉಳಿತ್ರಿ, ಇನ್ನ ಹೆಚ್ಚು ಉಳಿತ್ರಿ. ಬಟ್ ಅದು ಹತ್ತು ಜನ ಸಾಲಲ್ರಿ. ಅದು ಇಬ್ರು ಉಣೋದ್ರೆ ಹತ್ತು ಜನ ಕೊಡೋದು ಎಲ್ಲರೂ ಉಣತೇನ್ರಿ. ಹಂಗಾಗಿ ಇದು ಲಾಭ ಕೊಡ್ತದೆ ನಂಗೆ ಐತ್ರಿ.
ಹಾ ಹಾ ಲಾಭ ಕೊಡ್ತ. ನೀ ಅಷ್ಟು ಹತ್ತು ಮಾಡ್ಬೇಕು, ಹನ್ನೆರಡು ಮಾಡ್ಬೇಕು, ಅವು ಯಾವ ಸಾಯ್ತವೋ ಯಾವ ಇದಾತವ.
ಅಂದ್ರೆ ಎಲ್ಲಾನು ಮೇಂಟೈನ್ ಮಾಡಕ್ ಆಗಲ್ಲ ಅಂತ ನಿಮ್ಮ ಒಂದು ಅನಿಸಿಕೆ.
ಹಾ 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 ಎಲ್ಲ ಮೇಂಟೈನ್ ಹಂಗ ಹತ್ತು ಮಾಡಂಗಿತ್ತಾರ ಒಂದ್ ಇಬ್ರು ಮೂವರು ಬೇಕು.
ಅಂದ್ರೆ ನೀವ್ ಹೇಳ್ತೀರಿ ಹತ್ತು ಮಾಡ್ತೀನಿ ಅನ್ನಂದ್ರೆ ಮೂವರೆಲ್ಲ ಬೀಳಲೇಬೇಕ್ರಿ.
ಹಾ ಮಾಡಬೇಕು, ಹೌದು.
ಅಲ್ಲಿ ಬೀಳ್ಬೇಕು, ಪ್ರತಿಯೊಂದಕ್ಕೂ ನೋಡ್ಬೇಕು, ಅಬ್ಸರ್ವೇಷನ್ ಮಾಡ್ಬೇಕು, ಅದನ್ನ ಪ್ರತಿಯೊಂದು ಮಾಡ್ಬೇಕು ಅನ್ನಂಗ್ ಹೇಳ್ತೀರಿ.
ಹೌದು ಹೌದು.
ಇಬ್ಬರಂತೂ ಬೇಕು.
ಹ್ಮ್ ಹೌದು.
ಇಬ್ಬರಂತೂ ಬೇಕೇ ಬೇಕ್ರಿ. ಪರವಾಗಿಲ್ಲ. ಅಂದ್ರೆ ಗುರು ಈಗ ಹೆಂಗಪ್ಪ ಅಂತಂದ್ರೆ ಆ, ಇದು ಎಷ್ಟು ಎಕರೆ ಮೇವ್ ಹಾಕಿರಿ ಗುರು?
ಹ್ಮ್ ಒಂದ್ ಎಕರೆ ಮೇವು ಐತಿ ಸರ್. ಇವು ನಾಲ್ಕು ಆಕಳಿ ಒಂದ್ ಎಕರೆ ಮೇವು ಐತಿ ಸರ್.
ಒಂದ್ ಎಕರೆ. ಒಂದ್ ಎಕರೆ ಮೇವು. ಹುಲ್ಲು ಎಷ್ಟು ಎಷ್ಟು ಬಣಿಮೆ ಕೊಡಕಂಡ ಅಂದ್ರೆ ಎಷ್ಟು ಟ್ಯಾಕ್ಟರ್ ಹುಲ್ಲು ಹಾಕೊಂಡಿದ್ರಿ?
ಹಾ ಎರಡು ಎರಡು ಟ್ಯಾಕ್ಟ್ರಿ ಹುಲ್ಲು ಹಾಕ ಅಂದ್ರೆ ಅದೇ ಜಾಸ್ತಿ ಆತ.
ಎರಡು
ಒಂದ್ ಎಕರೆ ಮೇವು ಅದೇ ಮೇಯ್ಸೋದಾಗಲ್ಲ.
ಏ ಆಗಲ್ಲ ಇನ್ನು ಹುಲ್ಲು ಅಂದ್ರೆ ಸುಮ್ನೆ ನಾರ್ಮಲ್ ಹಾಕ್ತೀರಿ ಅವಾಗ
ಹಾ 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 ಇವಾಗ ಎತ್ತು ಎಮ್ಮೆ ಅದಾವ, ಅವಕ್ಕ ಅವು ಅಂತ ಒಂದ್ ಎರಡ್ ಗಾಡಿ ಹುಲ್ಲು ತೊಗೊಂಬರ್ತೀವಿ ಅಷ್ಟೇ.
ಅವಕ್ಕಷ್ಟೇ ಇವು.
ಹಾ ಮೇವು ಐತೆ, ಜೋಳದ ಮೇವು ಐತೆ ಹೊಲ್ದಾಗ, ಜೋಳ ಜೋಳ ಹಾಕ್ತಿವಿ, ಅಲ್ಲಿ ಜೋಳದ ಮೇವು ಬರ್ತೈತೆ.
ಹ್ಮ್ ಹ್ಮ್ ಅದ್ರ ಜೊತೆಗೆ ಇದು ಮಾಡ್ತಾ ಇದ್ರಿ.
ಅದ ಹಾ, ಅಂದ್ರ ನಾವು ಕೊಂಡಲ್ಲ ಮೇವು, ನಮ್ಮ ಹೊಲ ಬರ್ತಾವ ಬರ್ತಾವಲ್ಲ.
ಹೊಲ್ದ ಮೇಲೆ ಇದಕ್ಕೆ ಹಾಕ್ಬಿಡ್ತಾರೆ.
ಹಾ ಹಾ ಹುಲ್ಲು ಇಲ್ಲ, ಹುಲ್ಲು ತಗೊಂಬರ್ತೀವಿ ಅದ್ರ ಒಂದ್ ಎರಡ್ ಗಾಡಿ.
ಎರಡು ಗಾಡಿ ಇದಕ್ಕೆ ಅಂದ್ರೆ ವರ್ಷ ಒಂದ್ ನಾಲ್ಕೈದು ತಿಂಗಳು ಎರಡು ಗಾಡಿ ಸಾಕಾಗ್ತದೆ ಅಂದ್ರೆ ಅಷ್ಟಕ್ಕೆ ಒಂದ್ ಎಕರೆ ಮೇವು.
ಹಾ ಈ ಸಾಕಾಗುತ್ತೆ ರೀ ಅವಕ್ಕ ಹಸಿಮೇವನ ಸಿಕ್ಕಾಪಟ್ಟೆ ಐತಲ್ರಿ ಅಂದ್ರ.
ನೋಡಿ ಫ್ರೆಂಡ್ಸ್, ಆ ಒಂದು ನಾಲ್ಕೈದು ದನ ಸಾಕೋದಕ್ಕೆ ನಿಮ್ಗೇನು ಒಂದು ಹತ್ತು ಎಕರೆ ಏನ್ ಇಪ್ಪತ್ತು ಎಕರೆ ಬೇಕಲ್ಲ. ಅವ್ರು ಹೇಳ್ತಿದಾರೆ ಎಷ್ಟು ಎಕರೆ ಸರ್? ಒಂದ್ ಎಕರೆ.
ಒಂದ್ ಎಕರೆ ಒಂದ್.
ಒಂದ್ ಎಕರೆ ಮೇವು ಎರಡು ಟ್ರ್ಯಾಕ್ಟರ್ ಹುಲ್ಲು ಅಂತ ಅಷ್ಟೇ. ನಾಲ್ಕು ದನ ಸಾಕಿದ್ದಾರೆ. ಸೊ ಎಂಬತ್ ಸಾವಿರ ಎಪ್ಪತ್ ಸಾವಿರಕ್ಕೆ ಬೆಲೆ ಬಾಳುವಂತ ಒಂದು ಆಕಳುಗಳಿವೆ. ಆ ಬಟ್ ಇವರು ಒಂದ್ ಆಕಳನ ಒಂದ್ ದಿನಕ್ಕೆ ಇಪ್ಪತ್ತು ಲೀಟರ್ ಹಂಗ ಸ್ಟಾರ್ಟಿಂಗ್ ಅಲ್ಲಿ ಕೊಡ್ತಾರಂತೆ. ಐದಾರು ತಿಂಗಳ ಎವರೇಜ್ ಅಲ್ಲಿ ಇಪ್ಪತ್ತು ಲೀಟರ್ ಕೊಟ್ರೆ ಒಂದ್ ಆಕಳು. ಸೊ ಐದ್ ಆರು ತಿಂಗಳಾದ್ಮೇಲೆ ಮತ್ತೆ ನಾಲ್ಕು ತಿಂಗಳು ಡೌನ್ ಮಾಡ್ತಾರೆ. ಇಪ್ಪತ್ತು ಲೀಟರ್ ಹಾಲು ಹಿಂಡೋದು ಹತ್ತು ಲೀಟರ್ ಬರ್ತಲ್ಲ ಸರ್?
ಹಾ ಸರ್.
ಹತ್ತು ಲೀಟರ್ ಇಪ್ಪತ್ತು ಲೀಟರ್ ಅಲ್ಲಿ ಆರ್ ಆರು ತಿಂಗಳು ಏಳು ತಿಂಗಳ ಮೇಲೆ ಇಪ್ಪತ್ತು ಲೀಟರ್ ಅಂದ್ರೆ ಹತ್ತು ಲೀಟರ್ ಬರ್ತದೆ.
ಅಂದ್ರ ಆರ್ ತಿಂಗಳ ಆರು ಏಳು ತಿಂಗಳಾದ್ಮೇಲೆ ಗಬ್ಬ. ಹಾ ಅದು ಗಬ್ಬ ಆದ್ಮೇಲೆ.
ಗೊಬ್ಬ ಆದ್ಮೇಲೆ ಆ, ಅಷ್ಟೇ ಹಿಂಡ್ತಿರ್ತದೆ.
ಹಾ ಗಬ್ಬ ಆಗ್ಲಿಲ್ಲ ಅಂದ್ರೆ ಇಲ್ಲ, ಅಷ್ಟೇ ಹಿಂಡ್ತಿರ್ತದ. ಹಾ ಹಾ
ಸೊ ಗೊಬ್ಬ ಎಲ್ಲ ಅಷ್ಟೇ ಹಿಂಡ್ತಿರ್ತದೆ ಅಂತ ನಾವು ಅಬ್ಸರ್ವ್ ಮಾಡ್ಬೇಕು. ಹಾಲು ಯಾಕೆ ಜಾಸ್ತಿ ಹಿಂಡುತ್ತೆ, ಮತ್ತೆ ಅವಾಗ ಏನೋ ಮಾಡ್ಬೇಕು. ಸೊ ಇಂಜೆಕ್ಷನ್ ನಿಂತಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು ಹಾಲು ಜಾಸ್ತಿ ಹಿಂಡ್ತದೆ ಅಂತ. ಹಂಗಾಗಿ ಸೊ ಅವ್ರು ಹೇಳ್ತಾ ಇದಾರೆ, ಅನುಭವ ಮಾತು ಹೇಳ್ತಾ ಇದಾರೆ. ಹಬ್ಬ ಹರಿದಿನ ಹುಣ್ಣಿಮೆ ಮಾಡ್ತೀನಿ, ಹಬ್ಬ ಮಾಡ್ತೀನಿ, ಜಾತ್ರೆ ಮಾಡ್ತೀನಿ, ಟೂರ್ ಮಾಡ್ತೀನಿ, ಗೋವಾ ಹೋಗ್ತೀನಿ ಅಂದ್ರೆ ಇದನ್ನ ಮಾಡ್ಲಕ್ ಹೋಗ್ಬೇಡಿ, ನೀವು ಆರಾಮ್ ಇಟ್ಕೊಂಡು ಹೋಗ್ಬಿಡ ಅಂತ ಹೇಳ್ತಾ ಇದಾರೆ. ಸೊ ಇದನ್ನ ಮಾಡಂಗಿತ್ತಂದ್ರೆ ಅವ್ರು ಹೇಳ್ತಾ ಇದಾರೆ, ಸೊ ನಾನು ನಾಲ್ಕು ಕಟ್ಟಿದ ಅಂದ್ಮೇಲೆ ನಾನು ಒಬ್ಬನ್ ಮಾಡ್ಲೆ ಮಾಡ್ತೀನಿ ಅಂತ ನಾನು ನಾಲ್ಕು ಕಟ್ಟಿದ ಹೊರತಾಗಿ ನಾನು ನಾಲ್ಕು ಹೆಚ್ಚಿಗೆ ಮಾಡಲ್ಲ ಅಂತ ಕೇಳ್ತಾರೆ. ಸೊ ಮಾಡಿ ಯಾಕಂತ ಕೇಳಿ ಮಾಡಿ ಅಣ್ಣ ಅಂತ ಅಂದಾಗ ಅವ್ರು ಹೇಳಿದ್ರು, ಸೊ ನಂಗೆ ಮಾಡಕ್ಕಾಗಲ್ಲ, ಮೇಂಟೈನ್ ಮಾಡಕ್ಕಾಗಲ್ಲ, ಸೊ ಹೆಚ್ಚಿನ ಹೆಚ್ಚಕ್ಕೆ ಹೋಗಿ ನಾನು ದುರಾಸೆ ಲಾಸ್ ಆಗ್ಬೋದು ಅಂತ ಅವ್ರು ಹೇಳಿದ್ರು. ಸೊ ಅವ್ರು ಹೇಳಿದ್ರೆ ಕರೆಕ್ಟ್, ಯಾಕಂತ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಬೇಕಂತ ಅವ್ರು ಹೇಳ್ತಾ ಇದ್ರು. ಸೊ ಅದು ಇದ್ರ ಜೊತೆಗೆ ಎಂಟು ಎಕರೆ ಕಬ್ಬಿನ ತೋಟವನ್ನು ಕೂಡ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಸೊ ಕಬ್ಬಿನ ತೋಟದ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕು. ಸೊ ಅದ್ರ ಬಗ್ಗೆ ನಾನೇನು ಹೇಳಕ್ ಇಷ್ಟಪಡಲ್ಲ. ಅದ್ರ ಜೊತೆಗೆ ಇದನ್ನ ಮಾಡ್ಕೊಂಡು ಹೋಗ್ತಿದ್ರು. ಸೊ ಇವತ್ತು ಒಂದ್ ಎವರೇಜ್ ಆಗಿ ಸೊ ಅವ್ರಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಉಳಿತಾ ಇದೆ. ಅದ್ರ ಜೊತೆಗೆ ಸರ್ ಈ ಎಂಡಿ ಗೊಬ್ಬರದ ಬಗ್ಗೆ ವಿಶೇಷತೆ ಸರ್, ಅದು ಎಂಡಿ ಗೊಬ್ಬರ ಎಷ್ಟಾಗುತ್ತೆ, ಏನ್ ಮಾಡ್ತೀವಿ ಅದ್ರ ಬಗ್ಗೆ?
ಇಪ್ಪತ್ತೈದು ಗಾಡಿ ಆಗತ್ತೆ ಸರ್, ವರ್ಷ ವರ್ಷ ಇಪ್ಪತ್ತೈದು.
ಇಪ್ಪತ್ತೈದು ವರ್ಷಕ್ಕೆ ಒಂದ್ ವರ್ಷ ಇಪ್ಪತ್ತೈದು ಗಾಡಿ.
ಹಾ ಹಾ ಅಂದ್ರ ಕೊಡಲ್ಲ ಸರ್, ನಾವು ನಮ್ಮ ಹೊಲಕ್ಕ ಹಾಕ್ತಿವಿ.
ಒಂದ್ ಗಾಡಿನ ಹೆಂಗ್ ಕೊಡ್ತೀರಾ ಸರ್? ಪರವಾಗಿಲ್ಲ, ಅದನ್ನ ರೇಟ್
ರೇಟ್ ಐದು ಸಾವಿರ ಕೊಡ್ತಾರೆ.
ಐದ್ ನೋಡ್ರಿ ಫ್ರೆಂಡ್ಸ್, ಅವರು ನಾಲ್ಕು ದನಕ್ಕೆ ಒಂದು ವರ್ಷಕ್ಕೆ ಇಪ್ಪತ್ತೈದು ಟ್ಯಾಕ್ಟರ್ ಆಗುತ್ತಂತೆ.
ಹಾ ಹಾ.
ಅವರು ಗೊಬ್ಬರನ ಕೊಡಲ್ಲ ಅಂತೆ, ತಮ್ಮ ಹೊಲಗನೆ ಹಾಕಿರ್ತಾರಂತೆ. ಸೊ ಒಂದು ಟ್ಯಾಕ್ಟರ್ಗೆ ಮಾರ್ಕೆಟ್ ರೇಟ್ ಅಲ್ಲಿ ಐದ್ ಸಾವಿರ ರೂಪಾಯಿ ಇದೆ. ಸೊ ಐದ್ ಸಾವಿರ ಇಂಟು ಇಪ್ಪತ್ತೈದು ಹೊಡೆದ್ರೆ ಅದೇ ಒಂದು ಲಕ್ಷ ರೂಪಾಯಿ.
ಒಂದು ಇಪ್ಪತ್ತೈದು ಆಗುತ್ತೆ.
ಹಾ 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 ರೇಟ್ ಅಷ್ಟಾಗುತ್ತೆ.
ಹಾ.
ಬಟ್ ಗೊಬ್ಬರದಿಂದ ಎಷ್ಟು ಆದಾಯ ಇದೆ ಅಂದ್ಮೇಲೆ ನೀವು ಅರ್ಥ ಮಾಡ್ಕೊಳ್ಬೇಕು, ನಾಲ್ಕರಿಂದ ಎಷ್ಟು ಲಾಭ ಇದೆ, ಕರದಿಂದ ಎಷ್ಟು ಲಾಭ ಇದೆ, ಸೊ ಅದ್ರ ಅಂಡ ಲಾಭ ಹಾಲಿನಿಂದ ಎಷ್ಟು ಲಾಭ ಇದೆ ಅನ್ನೋದ್ರ ಬಗ್ಗೆ ನಾವು ಏನ್ ಹೆಚ್ಚಿಗೆ ಏನು ಹೇಳಕ್ ಹೋಗಲ್ಲ. ಸೊ ನೀವು ನೋಡ್ಕೋಬೇಕು. ಸೊ ಮಾಡೋರು ಇದ್ರೆ ನೀವು ಮಾಡಿ. ಸೊ ಹಾಗೆ ಒಂದು ದನಕ್ಕೆ ಹುಷಾರಿಲ್ಲ ಅಂತ ಸೊ ನೀವು ವಿಡಿಯೋದಲ್ಲಿ ತೋರಿಸ್ತಾ ಇದೀವಿ, ಬಟ್ ಅದು ನಿಮ್ಗೆ ದನದ ಒಂದು ನೇಚರ್ ಗೊತ್ತಾಗ್ತದೆ, ಬಟ್ ಅದು ಆರಾಮಿಲ್ಲ ಅಂತ ನಿಮ್ಗೆ ಗೊತ್ತಾಗ್ತಿಲ್ಲ. ಸೊ ಒಂದು ಎಕ್ಸ್ಪೀರಿಯನ್ಸ್ ಇದ್ರೆ ಮಾತ್ರ ನೀವು ಸಾಕಿ, ಇಲ್ಲ ಅಂತಂದ್ರೆ ಸಾಕ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ದಾರೆ.